ನನ್ನ ಹೆಸರು ರಾಧಾ, ಊರು Inaam ಮುತ್ತಳ್ಳಿ, Shikaripura ತಾಲೂಕು, Shivamogga ಜಿಲ್ಲೆ. ಈ Satenahalli ಊರು ಅನ್ನೋದು ಗೊತ್ತಿತ್ತು, ಆದರೆ ಅಜ್ಜರು ಇಷ್ಟು ಪವಾಡ ಅನ್ನೋದು ನಮಗೆ ಇವತ್ತಿಗೂ ಗೊತ್ತಿರಲಿಲ್ಲ. ನಾಲ್ಕು ದಿನ ನಮ್ಮೂರು ಬಡವ್ರ ಹಳ್ಳಿ ಆದರೂ ಚಿಂತೆ ಇಲ್ಲ, ಎಲ್ಲರೂ ಕೂಲಿ ಮಾಡ್ಕೊಂತ ತಿನ್ನೋರು. ಅಂಥವ್ರು ನಾಲ್ಕು ದಿನನೂ ಯಾವುದೇ ಕೆಲಸ ಮಾಡ್ಲಂಗೆ, ಎಲ್ಲಿ ಕೆಲಸ ಕೂಲಿ ಕೆಲ್ಸಕ್ಕೆ ಹೋಗ್ಲಂಗೆ ಇಡೀ ಊರು ಸ್ವಚ್ಛತೆಯಾಗಿ ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡಿದರು. ಹಬ್ಬದ ವಾತಾವರಣದಂಗೆ ಆಗಿತ್ತು ನಮ್ಮೂರು. ಇವತ್ತು ಅಜ್ಜರನ್ನ ಕಳ್ಸೋಕೆ ಭಾಳ ಬೇಜಾರಾಗಿತ್ತು ನಮಗೆ, ಕಳ್ಸೋದೇ ಬೇಡ ಅನ್ನಂಗೆ. ಯಾಕಂದ್ರೆ ಅವ್ರು ಹೋದ್ರೆ ನಮಗೆ ಹಬ್ಬದ ವಾತಾವರಣ ಸಿಗಲ್ಲಲ್ಲ ಅಂತ ಅಷ್ಟು ಬೇಜಾರಾಗಿತ್ತು.
ಅಷ್ಟು
ಆದರೂ ಮತ್ತು ಬಲವಂತವಾಗಿ ಬಂದಂಗೆ ಆಗೈತೆ,
ನಗ್ಬಾರ್ದು.
ಭಾಳ ಖುಷಿ ಆಯ್ತು.
ಬಸವರಾಜಪ್ಪ ಮುತ್ತಳ್ಳಿ, Shikaripura ತಾಲೂಕು, Shivamogga ಡಿಸ್ಟಿಕ್ಕು, ತಾಳಗುಂದ ಹೋಬಳಿ. ನಮ್ಮ ನಾವು Satenahalli ಅಜ್ಜಾರನ್ನ ಕರ್ಸ್ಕೊಂಬಂದಿದ್ವಿ ಬುಧವಾರ ದಿವಸ. ನಮ್ಮೂರಾಗ ಅನೇಕ ದಿವಸದಿಂದ ಭಾಳ ತೊಂದರೆ ಆಗಿತ್ತು. ತೊಂದರೆ ಆಗಿದ್ದರಿಂದ ನಮ್ಮ ಅಲ್ಲಿ ಇಲ್ಲಿ ದೇವಸ್ಥಾನಗಳು, ಅಲ್ಲಿ ಇಲ್ಲಿ ದೇವ್ರದಾವೆ ದೇವ್ರದಾವೆ ದೇವ್ರು ನೀವು ಪೂಜೆ ಮಾಡಲ್ಲ, ಹಾಗೆ ಹಾಗೆ ಹೀಗೆ ಅಂತ ಹಿರಿಯರು ಹೇಳ್ತಿದ್ರು. ನಾವು ಮೂರು ನಾಲ್ಕು ವರ್ಷದಿಂದ ಅಜ್ಜನ ಕರ್ಸೋಣ ಕರ್ಸೋಣ ಅಂತ ಅಂದರೆ ಆಗ್ತಾ ಇದ್ದಿದ್ದಿಲ್ಲ, ಒಬ್ರಿಗೊಬ್ರು ತಾಳಿದ್ದಿಲ್ಲ. ಈ ವರ್ಷ ಅಜ್ಜನ ಕರ್ಕೊಂಡು ಹೋಗೋಕ್ಕೆ ಟೈಮ್ ಸಿಕ್ತು. ಏನೇನೋ ಕಷ್ಟಪಟ್ವಿ, ಕಷ್ಟಪಟ್ಟು ಅಜ್ಜನ ಕರ್ಕೊಂಡು ಹೋದ್ವಿ. ಊರಿಗೆ ಹೋದ್ಮೇಲೆ ಗಡಿ ಕಟ್ಕೊಂಡ್ರು ಅಜ್ಜರು, ಎಲ್ಲ ದೇವ್ರನ್ನ ಚೆಕ್ ಮಾಡಿದರು. ಆಮೇಲೆ ಒಂದು ಹೋದ ದಿವಸನೇ ಚೆಕ್ ಮಾಡ್ಕೊಂಡ್ರು, ಗಡಿ ಕಟ್ಕೊಂಡ್ರು. ಎರಡನೇ ದಿವಸ ದೇವರನ್ನು ಹುಡುಕಿದ್ರು. ಆಮೇಲೆ ಇನ್ನೂ ಸ್ವಲ್ಪ ದೇವ್ರು ಹುಡುಕಿದ್ರು. ಆಮೇಲೆ ಇನ್ನೂ ಸ್ವಲ್ಪ ದೇವ್ರು ಹುಡುಕ್ಬೇಕಾಯ್ತು. ಅಜ್ಜಾರು ಬರಲಿ, ಕರ್ ಹುಡುಕ್ ಕೊಡಲಿಲ್ಲಲ್ಲ, ನಾಳೆ ಹೆಂಗೆ ಮಾಡ್ತಾರೆ ಏನೋ. ಪಾದ ಪೂಜೆ ನಾವು ನಾಲ್ಕು ದಿವ್ಸ ಟೈಮ್ ಇಟ್ಕೊಂಡವಿ, ಪಾದ ಪೂಜೆ ಮಾಡೋದು ಹೆಂಗೆ, ಇವು ಹೆಂಗೆ ಅಂತ ವಿಚಾರ ಮಾಡಿದ್ವಿ. ಅಜ್ಜಾರು ಎಲ್ಲ ನಡೆಸಿಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಊರವರು ಒಂದೇ ತಾಯಿ ಮಕ್ಕಳಾಗಿ ಇವತ್ತು ನಾಲ್ಕು ದಿವಸನೂ ಅಜ್ಜರನ್ನ ಇಟ್ಕೊಂಡು ಎಲ್ಲ ಕೆಲಸಗಳ್ನ ನೆರವೇರಿಸ್ಕೊಂಡು, ಎಲ್ಲ ದೇವಸ್ಥಾನಗಳನ್ನ ತೋರಿಸ್ಕೊಂಡು, ಮತ್ತು ಆ ಊರ Satenahalli ಕಮಿಟಿಯವರು ಇಲ್ಲ ಅಜ್ಜ ನಾವು ನಾವೇನು ಹೇಳಿದ್ವಿ ಮುತ್ತಳ್ಳಿಯರು ಅಂದರೆ, ಇಲ್ರಿ ಅಜ್ಜಾರ ಇನ್ನೂ ಎರಡು ದಿವ್ಸ ಇರ್ಬೇಕು ನೀವು, ಒಂದು ದಿವ್ಸ ಇರ್ಬೇಕು, ಎರಡು ದಿವ್ಸ ಇರ್ಬೇಕು ಅಜ್ಜಾರ, ನಮಗೆ ಟೈಮ್ ಸಾಲ್ತಾ ಇಲ್ಲ ಅಂತ ನಾವು ಕೇಳಿದ್ವಿ. ಅವ್ರ ಕಮಿಟಿಯವರು ಇಲ್ಲ, ನಾವು ಬೇರೆ ಕಡೆ ಆರ್ಡ್ರ್ ಕೊಟ್ಟಿದ್ದೀವಿ, ನೀವು ಇವತ್ತು ಹತ್ತು ಗಂಟೆ ಆದರೂ ಕರ್ಕೊಂಬರಲೇಬೇಕು ಅಂತ ಅಂದು ಹೇಳಿದ ಕೂಡ್ಲೇ ಅಷ್ಟ್ಮೇಲೆ ನಾವು ಹೆಂಗೆ ಮಾಡೋದು ಅಂತ ಮಧ್ಯಾಹ್ನ ವಿಚಾರ ಮಾಡಿದ್ವಿ. ಇವತ್ತು ಮಾಡಿದ್ವಿ. ಅಜ್ಜಾರ ನೀವು ಹೆಂಗೆ ಮಾಡ್ತೀರ ನೋಡ್ರಿ, ನಮ್ಮದು ಎಲ್ಲ ಎಲ್ಲ ಕೆರೆಗೂ ಪಾದ ಪೂಜೆ ಮಾಡ್ಬೇಕು, ಅಲ್ಲ ಕೆಲವು ಇನ್ನೊಂದು ಎರಡು ಮೂರು ದೇವ್ರು ಅದಾವ, ಅವ್ನು ತೋರಿಸ್ಬೇಕು, ಹೆಂಗೆ ಮಾಡೋದು ಅಜ್ಜಾರ ಅಂತ ನಾವು ಮನ್ಸಿನಾಗ ತಿಳ್ಕೊಂಡು ಹೆಂಗೆ ಮಾಡೋದು ಏನಂತ ನಾವು ಕಮಿಟಿಯವ್ರು ವಿಚಾರ ಮಾಡಿ ಸುಮ್ಕ ಇದ್ವಿ. ಮಧ್ಯಾಹ್ನ ಅಜ್ಜಾರು ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆ ಟೈಮಿಗೆ ಗದಿಗೊಂಡ್ರು. ಆಮೇಲೆ ಮತ್ತೆ ತಕ್ಷಣ ಎದ್ದರು ಇಬ್ಬರು ಅಜ್ಜಾರು ಎಲ್ಲ ಪಾದ ಪೂಜೆ ಮಾಡಿ ಮತ್ತೊಂದು ಎರಡು ದೇವ್ರು ತೋರಿಸಿ ಇಡೀ ಊರಿಗೆ ತೃಪ್ತಿ ಪಡಿಸಿ ಸಮಾಧಾನ ಮಾಡಿ ನಮ್ಮನ್ನು Satenahalli ಗ್ರಾಮಕ್ಕೆ ಆ ಅಜ್ಜಾರನ್ನ ಕರ್ಕೊಂಬಂದು ಬಿಟ್ಟಿದ್ದೇವೆ.
ನನ್ನ ಹೆಸರು ರುದ್ರಪ್ಪ ಅಂತ, Inaam muttalli ಗ್ರಾಮವಾಸಿ, Shikaripura ತಾಲೂಕು, Shivamogga ಡಿಸ್ಟಿಕ್ಕು, Shikaripura ತಾಲೂಕು, Shivamogga ಡಿಸ್ಟಿಕ್ಕು. ನಮ್ಮ Satenahalli ಗ್ರಾಮದ Satenahalli ಗ್ರಾಮದ ಅಜ್ಜಾರು ಇದ್ದಿದ್ದು ಗೊತ್ತಿತ್ತು, ಆದರೂ ನಮಗೆ ಗೊತ್ತಿದ್ದು ಇಷ್ಟು ಪವಾಡ ಅಂತ ಗೊತ್ತಿರಲಿಲ್ಲ. ಅದೇ ಏನೋ ನಮ್ಮೊಂದು ಹುಡುಗ, ನಮ್ಮ ಕಮಿಟಿ ಒಳಗೆ ಒಂದು ಒಬ್ಬ ಸಣ್ಣ ನಮಗಿಂತ ಚಿಕ್ಕ ವಯಸ್ಸಿನ ಹುಡುಗ, ಇಲ್ಲ Satenahalli ಗ್ರಾಮದ ಅಜ್ಜನ ಕರೆಸಲೇಬೇಕು, ನಾವು ಕರೆಸಿದ ಮೇಲೆ ನಮ್ಮ ಊರು ಸ್ವಲ್ಪ ಏನೋ ಒಂದು ಅಭಿವೃದ್ಧಿ ಆಗತ್ತೇನೋ ಅಂತೇಳಿ ಒಂದು ಹುಡುಗ ನಮ್ಮ ಕಮಿಟಿ ಹುಡುಗ ಹೇಳಿದ ಮೇಲೆ ಹೌದು ಅಲ್ಲ ಅಂಥೇಳಿ ನಾವು ಸ್ವಲ್ಪ ವಿಚಾರ ಮಾಡಿದ್ವಿ. ವಿಚಾರ ಮಾಡಿ ಇಲ್ಲ ಅಣ್ಣ ತರ್ಸ್ ಕರೆಸಲೇಬೇಕು ಅಂಥೇಳಿ ಆ ಹುಡುಗ ಹೇಳಿದ್ಮೇಲೆ ಆಯಿತು ಹೋಗಪ್ಪ ಸರಿ ಹೇಳಿ ಒಂದು ಡೇಟ್ ಕೊಟ್ಬಾ ಅಂತ ಹೇಳಿದ್ವಿ. ಅವರು ಡೇಟ್ ಸಿಗಲ್ಲ, ಅದೇ ಒಂದು ಬಿಡು ಇದ್ದಾಗ ನಿಮಗೆ ಒಂದು ಡೇಟ್ ಕೊಡ್ತೇವೆ, ಆ ಡೇಟಿಗೆ ಬಂದರೆ ಬರ್ಬೋದೇನೋ ಅಜ್ಜಾರ ಅಂತ ಅಂದಾಗ ಸರಿ ಇನ್ನೊಂದು ಸಲ ಹೋಗಿ ಕೇಳ್ಬಾರಪ್ಪ ಅಂದ್ವಿ, ಕಳಿಸಿದ್ವಿ. ಅವಾಗ ಕೇಳಿದಾಗ ಅಣ್ಣ ಡೇಟ್ ಸಿಕ್ತು ನಮಗೆ ಅಂದರು. ಸರಿ ಆಯ್ತು, ಡೇಟ್ ಸಿಕ್ಕರೆ ಎಷ್ಟು ದಿವಸ ಬರ್ತಾರೆ, ಇಂಥ ದಿವಸ ಬರ್ತಾರೆ ಅಂದಮೇಲೆ ಸರಿ ಆಯ್ತು ಗ್ರಾಮದಾಗೆ ನಾವು ಯಾವ ರೀತಿ ಮಾಡೋಣ ಅಂತೇಳಿ ನಾವು ಎಲ್ಲ ಕಮಿಟಿ ಸೇರ್ಕೊಂಡು ಒಂದು ನಿರ್ಧಾರ ತಗೊಂಡ್ವಿ. ನಿರ್ಧಾರ ತಗೊಂಡು ಇಲ್ಲ ಈ ಥರ Satenahalli ಅಜ್ಜಾರ್ ಬಂದ ಟೈಮ್ನಲ್ಲಿ ಸರಾಯಿ ಅಂಗಡಿ ಎಲ್ಲ ಬಂದ್ ಮಾಡಬೇಕು, ಆಮೇಲೆ ನಮ್ಮಲ್ಲಿ ಯಾವುದು ಏನೋ ಹೊರಗೆ ಹೊರಗಿಂದ ಏನು ಮಾಡಬಾರ್ದು, ಆ ರೀತಿ ಅಂತ ಊರು ಸ್ವಚ್ಛತೆ ಇರಬೇಕು, ಆಮೇಲೆ ನಮ್ಮ ಕೇರಿ ಬಾಗಿಲೆಲ್ಲ ಸ್ವಚ್ಛತೆ ಇರಬೇಕು, ಆಮೇಲೆ ಮನೆ ಅಜ್ಜಾರ್ ಬಂದ ಟೈಮಲ್ಲಿ ನಾವು ಇನ್ನು ಮನೆ ಹತ್ರ ಎಷ್ಟು ಕ್ಲೀನ್ ಇಟ್ಕೊಂತಾವ ಅಷ್ಟು ಒಳ್ಳೇದಂತೇಳಿ ನಾವೆಲ್ಲ ಕಮಿಟಿಯವ್ರು ತೀರ್ಮಾನ ಮಾಡ್ಕೊಂಡ್ವಿ. ಆ ರೀತಿ ಅಜ್ಜಾರ್ ಬಂದರು. ಬಂದಮೇಲೆ ನಾಲ್ಕು ದಿವಸದಲ್ಲಿ ನಾಲ್ಕು ದಿವಸ ಇತ್ತು ನಮ್ಮೂರಲ್ಲಿ. ನಾಲ್ಕು ದಿವಸ ಇದ್ದಾಗ ನಾಲ್ಕು ದಿವಸನೂ ಪ್ರತಿ ದಿವಸನೂ ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರು ಹೊತ್ತು ಊಟ ಕೊಟ್ಟಿದ್ವಿ. ಆ ಊಟ ಕೊಡ್ಬೇಕಾದ್ರೆ ನಮ್ಮ ಹತ್ರ ಅಮೌಂಟ್ ಕಮ್ಮಿ ಇತ್ತು. ಕಮ್ಮಿ ಇದ್ದ ಟೈಮಲ್ಲಿ ನಾವೇನು ಮಾಡಿದ್ವಿ, ಮೂರು ಪ್ಯಾಕೆಟ್ ಅಕ್ಕಿ ಅಷ್ಟೇ ತರಿಸಿದ್ವಿ. ತರಿಸ್ಬಿಟ್ಟು ನೋಡೋಣ ಮುಂದೆ ಏನಾಗುತ್ತೆ ಅಂತ ಅಜ್ಜರೊಂದು ಮಾತು ಕೊಟ್ಟಿರಂತೆ, ಇಲ್ಲಿ ನೀವು ಹೋಗ್ರಿ, ಅಲ್ಲಿ ನೀವು ಹೋಗಿ ಸ್ಟಾರ್ಟ್ ಮಾಡ್ಕೊಂಡ್ರೆ ಯಾವ ರೀತಿ ಆಗತ್ತೆ ಅಂತ ಆ ರೀತಿ ಆಗತ್ತೆ ಅಂತ ಹೇಳಿದ್ರಂತೆ. ಅದೇ ಪ್ರಕಾರ ಹೋಗಿ ಅಲ್ಲಿ ಕುತ್ಕೊಂಡು ಮೂರು ಪ್ಯಾಕೆಟ್ ಹಾಕಿ ಖಾಲಿ ಆದ ನಂತರ ನಾವೇನು ಮಾಡಿದ್ವಿ, ಒಂದು ಕಮಿಟಿಯಲ್ಲಿ ಕುತ್ಕೊಂಡು ಏನಪ್ಪ ಹಿರಿಯ ಆಗ್ಬಿಡ್ತು, ಮತ್ತೆ ನಾಳೆ ಬೆಳಿಗ್ಗೆ ಹಂಗೆ ಪರಿಸ್ಥಿತಿ ಮಾಡೋದು ಏನಂತ ವಿಚಾರಕ್ಕೆ ಬಿದ್ದಾಗ ನಾವೇ ಹಂಗೆ ತಕ್ಷಣ ಆವಾಗಲೇ ಕರೆದ್ವಿ, ಬರ್ರಪ್ಪ ಇಲ್ಲಿ ಯಾರೋ ಇದ್ದಾರಂತ ಕರೆದ್ವಿ ಯಜಮಾನರನ್ನ. ಕರೆದ್ಬಿಟ್ಟು ಹಿಂಗಾಗೈತೆ ಅಂದಾಗಲೇ ಅವಾಗಲೇ ಏನು ಮಾಡಿದ್ರು, ಇಲ್ಲ ನಾನು ಐವತ್ತು ಕೆ ನಾನು ಹತ್ತು ಕೆ ಜಿ ಬೆಲ್ಲ ಕೊಡಿಸ್ತೇನೆ, ಒಬ್ಬನ ಐದು ಕೆ ಜಿ ಕೊಡಿಸ್ತೇನೆ ಅಂದ. ಆವಾಗಲೇ ಅಲ್ಲಿ ಹತ್ತು ಇಪ್ಪತ್ತು ಜನ ಸೇರ್ಕೊಂಡು ಐದೈನೂರು ರೂಪಾಯಿ ಹಾಕಿದ್ವಿ, ಹತ್ತು ಸಾವಿರ ರೂಪಾಯಿ ಆಯಿತು. ಆಮೇಲೆ ಒಬ್ಬ ನಮ್ಮ ಹುಡುಗ, ನಮ್ಗಿಂತ ಚಿಕ್ಕ ವಯಸ್ಸು ಹುಡುಗ, ಮಾಡ್ತೇನೆ ನಾನು, ಅವನಿಗೇನು ತಮ್ಮ ನೀನು ಐದುನೂರು ರೂಪಾಯಿ ಕೊಡು, ಒಂದು ನಿಂಗೆ ಈ ಥರ ಸಾಲ್ಟೇಜ್ ಬೀಳುತ್ತೆ ಅಂದಾಗ ಅವನೇಂದ ಮನೆಗೆ ಹೋಗಿ ನಾನು ಅಕ್ಕಿ ತರ್ತ ಅಂತ ಹೋದ ಹುಡುಗ ತಕ್ಷಣ ವಾಪಸ್ ಬಂದು, ಇಲ್ಲ ಇವತ್ತು ನಾನು ಇವತ್ತಿನ ಊಟದ ಖರ್ಚು ನಾಳೆದು ಊಟದ ಖರ್ಚು ಎಷ್ಟಾಗುತ್ತೋ ಅಷ್ಟು ನಾನೇ ಕೊಡ್ತೇನೆ, ನೀವು ಯಾರೂ ಕೊಡೋದು ಬೇಡ, ನನಗೆ ಆ ದೇವರು ಶಕ್ತಿ ಕೊಟ್ಟ ನನಗೆ ಗೊತ್ತಿಲ್ಲ, ನಾನು ಆ ಯಪ್ಪನ ಆಶೀರ್ವಾದದಿಂದ ನಾನು ಕೊಡ್ತೇನೆ ಅಂತೇಳಿ ಆ ಯಪ್ಪ ಒಂದು ಹೊತ್ತಿನ ಊಟ ಕೊಟ್ಟ. ನಾವು ಆಮೇಲೆ ನಂತರ ಅಜ್ಜರನ್ನ ಕರ್ಕೊಂಡು ಇಡೀ ಗ್ರಾಮದಲ್ಲಿ ಸುತ್ತಾಡುವಾಗ ನಮಗೆ ಅಲ್ಲೆಲ್ಲಿ ದೇವರು ಐತೋ ಅಥವಾ ಪಿಸಾಳೆ ಐತೋ ಅಂತ ಯಾವುದೂ ಗೊತ್ತಿರಲಿಲ್ಲ. ಅವಾಗ ಅಜ್ಜ ಬಂದು ನಮ್ಮನ್ನೆಲ್ಲ ಕರೆಕ್ಟಾಗಿ ಇಂಥ ಜಾಗದಲ್ಲಿ ದೇವರು ಐತಿ, ಇಂಥ ಜಾಗದಲ್ಲಿ ಇದೇ ದೇವರು ಅಂತೇಳಿ ಕಂಡಿಡ್ದು ಕೊಟ್ಟರು.
ನಮಗೆ ಕಣ್ಣೀರು ಕೊಟ್ಟರು. ಆಮೇಲೆ ಅಜ್ಜರು ಅಜ್ಜರು ಇನ್ನು ಎರಡು ಎರಡು ಹತ್ರ ನಿಮ್ಮ ನಮ್ಗೆ ಸ್ವಲ್ಪ ತೊಂದರೆ ಆಗೈತಿ ನೋಡ್ಬೇಕು ಅಂದ್ವಿ. ಅಜ್ಜರು ಸತಿ ಸತಾಯಿಸಿದ್ರು ನಮ್ಗೆ ಸ್ವಲ್ಪ. ಸತಾಯಿಸಿದ್ರು ಅಂದರೆ ಅವರಿಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಆ ಜಾಗಕ್ಕೆ ಹೋಗಿ ಸ್ವಲ್ಪ ಹಿಂದೆ ಮುಂದೆ ಮಾಡಿದರು. ಆದರೂ ನೋಡೋಣ ಅಂತೇಳಿ ನಾವು ನಾಲ್ಕು ನಿದ್ದೆ ಇವತ್ತು ನಿದ್ರೆ ಮಾಡ್ದೇ ಕುತ್ಕೊಂಡಿದ್ವಿ. ಅಜ್ಜರು ಇವತ್ತು ಹೊರಟೋಗ್ಬಿಡ್ತಾರೆ, ನಾವು ಇಡೀ ಗ್ರಾಮದಾಗೆ ಕಾಲು ಪೂಜೆ ಆಗಿಲ್ಲ, ಹೆಂಗೆ ಮಾಡೋದು ಅಂತ. ಅವಾಗ ಅಜ್ಜರಿಗೆ ಒಂದು ಮಾತು ಕೇಳಿದ್ವಿ ನಾಲ್ಕು ಗಂಟೆ ಅಷ್ಟೊತ್ತಿಗೆ, ಅಜ್ಜರೇ ಇಡೀ ಗ್ರಾಮದವರು ನಿಮ್ಮ ಮೇಲೆ ಭಾಳ ಕರಿಕರೆ ಇಟ್ಕೊಂಡಾರೆ, ನೀವು ಕಾಲು ಪೂಜೆ ಮಾಡ್ಕೊಂಡ್ರೆ ಹೋಗಂಗಿಲ್ಲ, ಕಾಲು ಪೂಜೆ ಮಾಡ್ಕೊಂಡು ಹೋಗ್ಬೇಕಂತ ಅಂದಾಗ ನಮ್ಗೆ ಆಶೀರ್ವಾದ ಮಾಡಿದ್ರು. ಆಯ್ತು ನಾನು ಮಾಡ್ದೆ ಮಾಡ್ತಾನೆ ಅಂತ ಅವ್ರು ನಾಲ್ಕು ಗಂಟೆ ಹೊತ್ತಿಗೆ ಎದ್ದು ಇಡೀ ಗ್ರಾಮನೇ ಕಾಲು ಪೂಜೆ ಮಾಡಿಸ್ಕೊಂಡ್ರು. ಕಾಲು ಮೂರು ಕಾಲು ಪೂಜೆ ಮಾಡಿಸ್ಕೊಂಡ ಟೈಮಲ್ಲಿ ಒಂದು ಎರಡು ಜಾಗ ಮಾತ್ರ ಅಜ್ಜರು ನಮಗೆ ಹೇಳೇ ಇಲ್ಲ ಅಂತೇಳಿ ನಾವು ಸ್ವಲ್ಪ ಸಂಕೋಚ ಪಟ್ವಿ. ಅವಾಗ ಏನು ಮಾಡಿದ್ರು ಅಜ್ಜರು, ದೊಡ್ಡ ಅಜ್ಜರು ಬಂದು ಗದಿ ಹೊಳೆದಾಗ ಚಿಕ್ಕ ಅಜ್ಜರು ಏನು ಮಾಡಿದ್ರು, ಅಲ್ಲಿ ನಾವು ನಮ್ಮ ಅಧ್ಯಕ್ಷರು ನಾವು ಕುತ್ಕೊಂಡು ಮಾತಾಡಿದ್ವಿ, ನಮ್ಮ ದೇವಸ್ಥಾನಕ್ಕೆ ಬರಲಿಲ್ಲ ಅಂತಂದ್ರು. ಅವಾಗ ಅಜ್ಜರು ಆಗ ತಕ್ಷಣ ಬಂದು ಗದಿಗೊಳಕ್ಕೆ ಹೋಗ್ಲಿಲ್ಲ, ಹಂಗೆ ಸೀದಾ ಅವ್ರ ದೇವಸ್ಥಾನಕ್ಕೆ ಹೋಗಿ ಅವ್ರ ದೇವಸ್ಥಾನ ತೋರ್ಸ್ಕೊಂಡು ಬಂದ್ರು. ಬಂದಾದ್ಮೇಲೆ ಇನ್ನೊಂದು ಮಾತು ಹೇಳಿದ್ರು ನಮ್ಮ ಹುಡುಗ ಒಬ್ಬನು, ಇಲ್ಲಿ ಬಸವಣ್ಣ ಐತೆ, ಇದೊಂದು ತೋರಿಸಿಲ್ಲ ಅಜ್ಜರ್ ಹಂಗೆ ಹೊಂಟಾರ, ನಮ್ಗೆ ಇಲ್ಲಿ ಈಶ್ವರ ಲಿಂಗ ಐತೆ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾವು ಗಾಡಿ ಹಚ್ಚೋ ಟೈಮಿಗೆ ಬಂದು ಅಜ್ಜರು ಹೋಗಿ ಅದೇ ಜಾಗಕ್ಕೆ ಹೋಗಿ ತೋರಿಸ್ಕೊಟ್ರು. ಏನಂತ, ಇದು ಈ ಜಾಗದಾಗ ಈಶ್ವರ ಲಿಂಗ ಇಲ್ಲ, ಇದು ಗ ಎಂತದ ಗಡಿಗಲ್ಲ ನಂದಿ ಬಸವ ಅಂತ ಹೇಳಿದ್ರು, ನಂದಿಕೋಲ್ ಬಸವ ಅಂತ ತೋರಿಸ್ಕೊಟ್ರು.
ನಂದಿ ಬಸವ.
ಅವಾಗ ನಮ್ಗೆ ಇನ್ನೂ ಖುಷಿ ಆಯ್ತು. ಯಾಕಂದ್ರೆ ಹೊರಟೊತ್ತಿಗೆ ಎರಡು ಬಿಟ್ಟು ಹೋಗಿದ್ದ ಒಂದು ಬಿಟ್ಟು ಹೋಗ್ತಾರ ಅನ್ನೋದನ್ನ ತೋರಿಸ್ಕೊಟ್ಟದಕ್ಕೆ ನಮ್ಗೆ ಭಾಳ ಸಂತೋಷ ಆಯ್ತು. ಅಜ್ಜರ್ ಇಷ್ಟು ಪವಾಡ ಅಂತ ನಮ್ಗೆ ಇನ್ನೂವರೆಗೂ ಗೊತ್ತಿರಲ್ಲ. ನನ್ಗೆ ಅರವತ್ತ್ಮೂರು ವರ್ಷ, ನಂಗೆ ಅಜ್ಜನ ಪವಾಡನೂ ಗೊತ್ತಿರಲ್ಲ. ಇದೇ ಪಕ್ಕ ನನಗೆ ಭಾಳ ದೂರ ಅಲ್ಲ, ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿದ್ದಾನೆ ಅಂತ ಇಂಥ ಪವಾಡ ಗೊತ್ತಿರಲ್ಲ. ಈಗ ಅವ ಅಜ್ಜನ ಪವಾಡ ನಮ್ಗೆ ಗೊತ್ತಾಯ್ತು.
ಇನ್ನೊಮ್ಮೆ ಅಜ್ಜನ ಕರ್ಕೊ ಹೋಗ್ಬೇಕು,
ಇನ್ನೊಂದ್ಸಲ ಅಜ್ಜನ ಕರ್ಕೊಂಡು ಹೋಗ್ಬೇಕಂತ ನಮ್ಗೆ ಖುಷಿ ಆಯ್ತು. ಇಷ್ಟು ಈ ಥರ ನಮ್ಮ ನಾವು ಇದು ಮೂರು ವರ್ಷ ಜಾತ್ರೆ ಮಾಡ್ತಾವೆ, ಮಾರಿ ಜಾತ್ರೆ. ಮಾರಿ ಜಾತ್ರೆ ಮಾಡಿದಾಗ ಇಷ್ಟು ಖುಷಿ ಪಟ್ಟು ಹೆಣ್ಣು ಗಂಡು ಮಕ್ಕಳು ಮರಿ ಯಾವಾಗೂ ಬಂದಿರಲಿಲ್ಲ ಅಂಥವ್ರು ಇವತ್ತು ಇಲ್ಲಿವರೆಗೂ ನಿದ್ದೆನೂ ಮಾಡಿಲ್ಲ. ನಾವು ಬರುವಾಗ ಜನ ಜಾತ್ರೆ ಅಷ್ಟು ಜಾತ್ರೆ ಮಾಡಿ ಅಜ್ಜನ ಖುಷಿಯಿಂದ ಕಳಿಸ್ಕೊಟ್ಟಾರೆ. ಅವ್ರಿಗೆ ಅಜ್ಜರಿಗೆ ಸಂತೋಷದಿಂದ ನಾವು ಭಾಳ ಪ್ರೀತಿಯಿಂದ ನಮ್ಮ ಮನೆ ನಮ್ಮ ಕೈಯಿಂದ ಏನು ಸಾಧ್ಯನೋ ಅಲ್ಲಿಂದ ನಾವು ಊರಿಂದ ಅವ್ರಿಗೆ ಏನು ಮಠಕ್ಕೆ ಕೊಡ್ಬೇಕು ಅದು ನಾವು ಅಲ್ಲಿ ಕುತ್ಕೊಂಡಲ್ಲೇ ಹೇಳಿದ್ವಿ, ನೀವು ಇಂತಿಂದ ಕೊಡೋಣ ತಕ್ಷಣ ತಗೊಂಬಂದು ಗಾಡಿ ತುಂಬಿದ್ರು. ಭತ್ತ, ಅಕ್ಕಿ, ಬೆಲ್ಲ, ಬ್ಯಾಳಿ, ಮೆಣಸಿನ್ಕಾಯಿ ಪ್ರತಿಯೊಂದು ಅಲ್ಲಿ ನಮ್ಮಲ್ಲಿ ಏನಿತ್ತೋ ಅದಷ್ಟು ದಾನ ಮಾಡಿಕೊಟ್ರು. ತಗೊಂಬಂದು ಅಜ್ಜನ ಮಠಕ್ಕೆ ಕೊಟ್ಟವಿ. ಅಜ್ಜರ್ ನಮಗೆ ಭಾಳ ಸಂತೋಷ ಆಗೈತಿ. ಇನ್ನೊಂದ್ಸಲ ಕರ್ಕೊಂಡೋಗಿ ಭಾಳ ಖುಷಿ ಪಟ್ಟು ಅಜ್ಜರಿಗೆ ಭಾಳ ಪ್ರೀತಿಯಿಂದ ಇನ್ನೊಂದ್ಸಲ ಅಜ್ಜರನ್ನ ನಮಸ್ಕಾರ ಮಾಡಿ ಕರ್ಕೊಂಡು ಹೋಗೋ ಅಂತೇಳಿ ಹೇಳಿ ನಾನು ಎರಡು ಮಾತು ಮುಗಿಸ್ತಾನೆ.
ಕರ್ಕೊಂಡು ಹೋಗ್ಬೇಕು.
ರುದ್ರಪ್ಪ.
ನನ್ನ ಹೆಸರು ಶಿವಮೂರ್ತಿ ಅಂತ, Shikaripura ತಾಲೂಕು, Shivamogga ಜಿಲ್ಲಾ, ತಾಳಗುಂದ ಹೋಬಳಿ, Inaam ಮುತ್ತಳ್ಳಿ ಗ್ರಾಮ.
ಮ್ಯಾಲ್ಕೋಟೆ.
Inaam ಮುತ್ತಳ್ಳಿ ಗ್ರಾಮ. ಇವತ್ತು ಅಜ್ಜಾರ್ ನಮ್ಮೂರಿಗೆ Satenahalli ಅಜ್ಜಾರ್ ಬಂದು ಕಾಲಿಟ್ಟ ಮೇಲೆ ಇಡೀ ಊರ ಪವಾಡ ಅನ್ನ ಕಡ್ಡಿಲ್ಲ. ಏನು ಪವಾಡ ಅಂದ್ರೆ ಇವತ್ತು ನಮ್ಮ ಹಿರಿಯರಿಗೆ ಒಂದು ತಲೆಗೇನೋ ಚಂಚಲ ಮನಸ್ಸು, ಹೆಂಗೆ ಏನು ನಾಲ್ಕು ಮಂದಿ ಮಾಡ್ಬೇಕಂದ್ರೆ ನಾಲ್ಕು ಮಂದಿ ಮಾಡ್ಬೇಕು, ಅದು ಮಾಡ್ತಾಯಿಲ್ಲ. ಆ ರೀತಿ ಇವತ್ತು ಇಡೀ ಊರು ಒಂದು ಒಗ್ಗಟ್ಟಾಗಿ ಎಲ್ಲ ಹಿರಿಯರು ಅದನ್ನು ಮಾಡಲೇಬೇಕು ಅಂತ ಹೇಳಿ ಇವತ್ತು ಇಷ್ಟಕ್ಕೊಂದು ಆತುರದಿಂದ ತಮ್ಮ ಮನಸ್ಸಿಂದ ಯಾವ ಕಲ್ಲು ಮನುಷ್ಯ ಇಲ್ಲದೆ.